ನಮಸ್ಕಾರ ವೀಕ್ಷಕರೇ, ರಿಷಿ ಜ್ಯೋತಿ astrology ಗೆ ಸ್ವಾಗತ. ಗುರುಗ್ರಹವು ದಿನಾಂಕ 1-5-2024ರಂದು ಮೇಷರಾಶಿಯಿಂದ ವೃಷಭ ರಾಶಿಯನ್ನು ಪ್ರವೇಶ ಮಾಡಲಿದ್ದು, ದಿನಾಂಕ 14-5-2025ರ ತನಕ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಈ ನಡುವೆ ದಿನಾಂಕ 9-10-2024ರಿಂದ 4-2-2025 ತನಕ ಅದೇ ರಾಶಿಯಲ್ಲಿ ವಕ್ರಿಯಾಗ್ತಾರೆ. ಗುರು ಅಥವಾ ಯಾವುದೇ ಗ್ರಹ ನೇರ ಸಂಚರಿಸುವುದಕ್ಕೂ ಹಾಗೂ ವಕ್ರಿಯಾಗುವುದಕ್ಕೂ ಫಲಗಳಲ್ಲಿ ವ್ಯತ್ಯಾಸಗಳಾಗ್ತವೆ. ಯಾವುದೇ ಗ್ರಹ ವಕ್ರಿಯಾದಾಗ ತನ್ನ ಹಿಂದಿನ ರಾಶಿಯನ್ನು ನೋಡುವುದರಿಂದ ಶೇಕಡ 50ರಷ್ಟು ಫಲವನ್ನು ಹಿಂದಿನ ಮನೆಗೆ ಕೊಡ್ತಾರೆ. ಆದ್ದರಿಂದ ಗುರು ನೇರ ಸಂಚಾರದಲ್ಲಿರುವಾಗ ಹಾಗೂ ವಕ್ರಿಯಾದಾಗ ಯಾವ ಯಾವ ರಾಶಿಯವರಿಗೆ ಏನೇನು ಫಲ ಎನ್ನುವುದನ್ನು ನೋಡೋಣ. ಸಾಮಾನ್ಯವಾಗಿ ಗುರು ಒಂದು ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಸಂಚಾರ ಮಾಡ್ತಾರೆ. ಗುರು ನಮ್ಮ ರಾಶಿಯಿಂದ ಎರಡನೇ ರಾಶಿ, ಐದನೇ ರಾಶಿ, ಏಳನೇ ರಾಶಿ, 9 ಹಾಗೂ 11ನೇ ರಾಶಿಗಳಲ್ಲಿ ಸಂಚಾರ ಮಾಡುವಾಗ ಶುಭ ಫಲವನ್ನು 1, 3, 4, 6, 8, 10, 12ನೇ ಮನೆಗಳಲ್ಲಿ ಅಶುಭ ಫಲವನ್ನು ಕೊಡ್ತಾರೆ ಅಂತ ಜ್ಯೋತಿಷ್ಯ ಹೇಳ್ತದೆ. ಹಾಗೆ ನಮ್ಮ ಅನುಭವವೂ ಕೂಡ. ಗುರುವು ನಿಮ್ಮ ರಾಶಿಯಿಂದ ಎರಡನೇ ಮನೆ ಪ್ರವೇಶ ಮಾಡುವುದರಿಂದ ಸಂಪೂರ್ಣ ಗುರುಬಲ ಪ್ರಾಪ್ತವಾಗಲಿದೆ. ಈಗಾಗಲೇ ಶನಿ ಭಗವಾನರು 12ನೇ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿ ರಾರಾಜಿಸ್ತಿದ್ದಾರೆ. ಅದರ ಜೊತೆಗೆ ಗುರುಬಲ ಕೂಡ ಬರುವುದು ಹಾಲಿಗೆ ಜೇನು ಬರಿಸಿದಂತೆ. ನಿಮ್ಮ ಸಮಯ ಇನ್ನಷ್ಟು ಉತ್ತಮಗೊಳ್ಳುತ್ತದೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತವೆ. ನಿಮ್ಮ ಸ್ಥಾನಮಾನಗಳು ಹೆಚ್ಚುತ್ತವೆ. ನಿರುದ್ಯೋಗಿಗಳಿಗೆ ಅಥವಾ ಉದ್ಯೋಗ ಬದಲಾಯಿಸಬೇಕೆಂದುಕೊಂಡವರಿಗೆ ಉತ್ತಮ ವೇತನದ ಉದ್ಯೋಗ ಪ್ರಾಪ್ತಿ, ವ್ಯವಹಾರಸ್ಥರಿಗೆ ವ್ಯಾಪಾರ ವೃದ್ಧಿ, ಹಣಕಾಸಿನ ಅಭಿವೃದ್ಧಿ, ಕುಟುಂಬದಲ್ಲಿ ಸಂತಸದ ಸಮಯ, ಮದುವೆ ಆಗದವರಿಗೆ ಮನೆಯಲ್ಲಿ ಮದುವೆ ಪ್ರಸ್ತಾಪ ಅಥವಾ ಒಳ್ಳೆಯ ಪ್ರಪೋಸಲ್ ಬರುವ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭ ಫಲ. ಮುಖ್ಯವಾಗಿ ಅಶ್ವಿನಿ ನಕ್ಷತ್ರದವರಿಗೆ ಶತ್ರುನಾಶ, ಭರಣಿ ನಕ್ಷತ್ರದವರಿಗೆ ಸುಖಪ್ರಾಪ್ತಿ, ಕೃತಿಕ ನಕ್ಷತ್ರದವರಿಗೆ ನಿಮ್ಮ ಗತ್ತು ಗಾಂಭೀರ್ಯಕ್ಕೂ ಒಂದು ಬೆಲೆ ಬರುವಂಥ ಕಾಲ. ಆದರೆ ಮೇ 20ರ ತನಕ ನಿಮ್ಮ ರಾಶಿಯಾಧಿಪತಿಯಾದಂಥ ಕುಜ 12ನೇ ಮನೆಯಲ್ಲಿ ಅಂದರೆ ಮೀನರಾಶಿಯಲ್ಲಿ ರಾಹುವಿನ ಬಾಯಿಗೆ ಸಿಲುಕೋದ್ರಿಂದ ಅನವಶ್ಯಕ ದುಗುಡ, ಆತಂಕ, ಭಯ ಅಥವಾ ಅನಿರೀಕ್ಷಿತ ನಷ್ಟ, ಅನವಶ್ಯಕ ಖರ್ಚು ವೆಚ್ಚಗಳು ಉಂಟಾಗಬಹುದು, ಕೆಟ್ಟ ಕನಸುಗಳು ಬೀಳಬಹುದು.
ಆದರೆ ಅನಂತರ ಕುಜ ಅಂದರೆ ಮೇ 20ರ ನಂತರ ನಿಮ್ಮ ಸಮಯ ಚೆನ್ನಾಗಾಗ್ತದೆ. ಗುರು ನಿಮ್ಮ ಆರನೇ ರಾಶಿಯನ್ನು ನೋಡುವುದರಿಂದ ನಿಮ್ಮ ಸಾಲ ಕೂಡ ತೀರ್ತದೆ. ನಾ ಮೊದಲೇ ಹೇಳಿದಂತೆ ದಿನಾಂಕ 29-6-2024ರಿಂದ 15-11-2024 ತನಕ ಶನಿಯು ವಕ್ರಿಯಾಗಿ, ಹಾಗೆಯೇ ಗುರುಗ್ರಹವು ದಿನಾಂಕ 9-10-2024ರಿಂದ 4-2-2025 ತನಕ ವಕ್ರಿಯಾಗುವುದರಿಂದ ಈ ಸಮಯದಲ್ಲಿ ನಿಮಗೆ ಶುಭ ಫಲಗಳು ಕಡಿಮೆ ಆಗ್ತವೆ. ಕೆಲಸದಲ್ಲಿ ಒತ್ತಡ ಬರ್ಬೋದು, ಮಾನಸಿಕ ಕಿರಿಕಿರಿ ಉಂಟಾಗ್ಬೋದು, ಹಣಕಾಸಿನಲ್ಲಿ ಏರಿಳಿತ ಬರುವ ಹಣಕಾಸಿಗೆ ತೊಂದರೆ, ಅಡೆತಡೆಗಳು ಉಂಟಾಗುವಂಥ ಸಾಧ್ಯತೆ ಕಂಡುಬರ್ತದೆ. ಹಾಗೆಯೇ ಈ ಗ್ರಹಗಳು ವಕ್ರಿ ಬಿಟ್ಟಾಗ ಮತ್ತೆ ಪುನಃ ನೀವು ಶುಭ ಫಲವನ್ನು ಅನುಭವಿಸ್ತೀರಿ.